ಕರ್ನಾಟಕ ಉಚ್ಚ ನ್ಯಾಯಾಲಯದ ಗೌರವಾನ್ವಿತ ನ್ಯಾಯಮೂರ್ತಿಗಳಾದಂಥ ಸನ್ಮಾನ್ಯ ಶ್ರೀ ಎಚ್ ಪಿ ಸಂದೇಶ್ ಸರ್ ಅವರಿಂದ.
ವಕೀಲರು ನಾವು ಎಲ್ಲವನ್ನು ತಿಳ್ಕೊಂಡಿದ್ದೇವೆ ಅಂತೇಳಿ ಭಾವಿಸ್ಕೊಳ್ಳಿಕ್ಕಾಗೋದಿಲ್ಲ. ಹಾಗಾಗಿ ಇಂತಹ ಒಂದು ಕಾರ್ಯಾಗಾರವನ್ನು ಮಾಡಿದ ಸಂದರ್ಭದಲ್ಲಿ ನಾವು ನಮ್ಮಲ್ಲಿರ್ತಕ್ಕಂಥ ಜ್ಞಾನ ಏನಿದೆಯೋ ಆ ಜ್ಞಾನವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಇದು ಒಂದು ಸದಾವಕಾಶ. ಹಾಗಾಗಿ ಈ ಕಾರ್ಯಾಗಾರವನ್ನು ಇವತ್ತು ಆಯೋಜನೆ ಮಾಡಲಾಗಿದೆ. ತಮಸೋಮಂ ಜ್ಯೋತಿರ್ಗಮಯ ಅಂತ ಹೇಳ್ತೀವಿ ನಾವು. ಅಂದರೆ ಕತ್ತಲೆಯಿಂದ ಬೆಳಕಿಗೆ ಹೋಗ್ತಕ್ಕಂಥದ್ದು. ನಿಮಗೆ ಗೊತ್ತಿದೆ, ಪ್ರಥಮವಾಗಿ ನಮಗೆ ಕತ್ತಲೆಯಿಂದ ಬೆಳಕನ್ನು ತೋರ್ಸಕ್ಕಂಥದ್ದು ಶಿಕ್ಷಣ. ಮೊದಲಿಗೆ ತಂದೆ ತಾಯಿಗೆ ನಾವೇನು ಮೊದಲ ಗುರು ಅಂತೇಳಿ ಹೇಳ್ತೀವೋ ಅದೇ ರೀತಿ ಶಿಕ್ಷಣ ಸಂಸ್ಥೆಗಳು ನಮ್ಮಗಳಿಗೆ ಬೆಳಕು ಚೆಲ್ಲುವುದರ ಮೂಲಕ ನಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳುವುದಕ್ಕೆ ಮೊದಲಿಗೆ ಶಿಕ್ಷಣ ಸಂಸ್ಥೆಗಳು ಅನುವು ಮಾಡಿಕೊಡ್ತವೆ. ಈ ಶಿಕ್ಷಣ ಸಂಸ್ಥೆಯಿಂದ ನಾವು ಹೊರಬಂದ ಮೇಲೆ ನಮ್ಮ ಬದುಕನ್ನು ಕಟ್ಕೊಳ್ಳಿಕ್ಕೆ ಅದು ಯಾವುದೇ ವೃತ್ತಿ ಇರ್ಬೋದು, ವಕೀಲ ವೃತ್ತಿ ಇರ್ಬೋದು ಅಥವಾ ಡಾಕ್ಟರ್ಸ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಯಾವುದೇ ಒಂದು ಸ್ತರದ ಹುದ್ದೆಯನ್ನು ಹೊಂದಿದ್ದಾಗ ನಮ್ಮಲ್ಲಿ ಏನು ಜ್ಞಾನ ಇರ್ತದೋ ಆ ಜ್ಞಾನ ನಮಗೆ ಸಾಕಾಗುವುದಿಲ್ಲ. ಹಾಗಾಗಿ ಇಲ್ಲಿ ವಕೀಲರಾಗಿ ನಾವು ನೇಮಕ ಆದ ಮೇಲೂ ಕೂಡ ಈ ವಕೀಲ ವೃತ್ತಿ ಇದೆಯಲ್ಲ, ವಕೀಲ ವೃತ್ತಿಯಲ್ಲಿ ಜ್ಞಾನವನ್ನು ಸಂಪಾದನೆ ಮಾಡಿಕೊಳ್ಳಿಕ್ಕೆ ಯಾವ ವಯಸ್ಸಿನ ಅಂತರ ಇಲ್ಲ. ಯಾಕೆ ಅಂತಂದರೆ ನಾವು ಹುಟ್ಟಿನಿಂದ ನಮ್ಮ ಕೊನೆಯವರೆಗೂ ಕೂಡ ಕಲಿತಕ್ಕಂತಹ ಒಂದು ಅವಕಾಶ ಇರುತ್ತೆ. ಅಂದರೆ ಅದರಲ್ಲೂ ಎಸ್ಪೆಷಲಿ ವಕೀಲರು ಯಾವಾಗಲೂ ಸ್ಟೂಡೆಂಟನ್ನೇ. ನನಗೆ ಐದು ವರ್ಷ ಆಯಿತು, ನಾನು ನಿಲ್ಲಿಸ್ಬಿಡ್ತೀನಿ ಅನ್ನಂಗಿಲ್ಲ. ಇಡೀ ಜೀವನ ಇಡಬೇಡಿ, ಹತ್ತು ಗಂಟೆಗೆ ಸಮಯ ಹಾಕಿ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಲೇಟಾಗಾದರೂ ಪ್ರಾರಂಭ ಆದರೆ ಹತ್ತುವರೆಗಾದರೂ ಪ್ರಾರಂಭ ಆಗುತ್ತೇನೋ ಅಂತೇಳಿ ಹೇಳಿದ್ದು ನಾನು. ಆದ್ರೆ ಹತ್ತುವರೆ ಆದರೂ ಇಲ್ಲ ವಕೀಲರುಗಳು. ನಾವೇ ಸ್ಟೇಜ್ ಮೇಲಿರೋರೇ ಜಾಸ್ತಿ ಇದ್ವಿ, ಮುಂದ್ಗಡೆ ಇರಲಿಲ್ಲ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಅಂತಂದರೆ, ಈ ಸೀನಿಯರ್ ಲಾಯರ್ಗಳಿದ್ದೀರಲ್ಲ ನೀವು, ಜೂನಿಯರ್ಸ್ಗಳಿಗೆ ಒಂದು ದಿವಸ ಬೆಳಗ್ಗೆ ಎಕ್ಸಮ್ಷನ್ ಕೊಡಿ. ಈ ಥರ ಕಾರ್ಯಾಗಾರ ಇದ್ದಂಥ ಸಂದರ್ಭದಲ್ಲಿ ಜೂನಿಯರ್ಸ್ಗಳನ್ನು ನೀವು ಆಫೀಸಿಗೆ ಬಾರಪ್ಪ ಅಂತ ಎಕ್ಸ್ಪೆಕ್ಟ್ ಮಾಡಬೇಡಿ. ಇವತ್ತೊಂದು ದಿವಸ ಲಿಬರಲ್ ಆಗಿ ಅವರಿಗೆ ಕಲಿಯುವಂತಹ ಉತ್ಸಾಹವನ್ನು ನೀವು ಸೃಷ್ಟಿ ಮಾಡಬೇಕು. ಯಂಗ್ ಜನ್ರೇಷನ್ ಏನು ಅಡ್ವೊಕೇಟ್ಸ್ ಇದ್ದಾರೋ ಅವರಲ್ಲಿ ನೀವು ಉತ್ಸಾಹವನ್ನು ಕ್ರಿಯೇಟ್ ಮಾಡಬೇಕು. ಅವರಲ್ಲಿ ಕಾನ್ಫಿಡೆನ್ಸ್ನ ಸೀನಿಯರ್ ಕೌನ್ಸಿಲ್ಗಳು ಜೂನಿಯರ್ಗಳಲ್ಲಿ ತುಂಬಬೇಕು ಅನ್ನೋ ಮಾತು ನಾನು ಹೇಳ್ತೇನೆ. ಇದಕ್ಕೊಂದು ಕಂಡೀಷನ್ ಹೇಳ್ತೀನಿ ಏನು ಅಂತ. ಒಂದು ನನಗೆ ಗೊತ್ತಿಲ್ಲ, ಯುವ ವಕೀಲರು ಎಷ್ಟು ಜನ ಬೆಳಗ್ಗೆ ಹೋಗಿ ಆಫೀಸ್ ಬಾಗಿಲು ತೆಗಿತಾರೋ ಗೊತ್ತಿಲ್ಲ, ಸೀನಿಯರ್ ಆಫೀಸ್ಗೆ ಹೋಗಿ. ಇದು ಬರೀ ಸೀನಿಯರ್ಸಿಗೆ ಮಾತ್ರ ಅಪ್ಲೈ ಆಗ್ತದೆ ಅಂತಲ್ಲ, ಜೂನಿಯರ್ಸ್ಗಳು ಈಗ ಬಂದವರು ಆಫೀಸ್ಗೆ ಹೋಗೋದು ಬಹಳ ನನ್ನ ಪ್ರಕಾರ ಲೇಟು ಒಂದು. ಎರಡನೇದು ನಿಮಗೇನು ಅಂತಂದರೆ ನಿಮಗೆ ಕಲಿಬೇಕು ಅನ್ನೋ ಹಂಬಲ ಇರಬೇಕು. ಆ ಹಂಬಲ ಇಲ್ಲ ಅಂತಂದರೆ ನೀವು ಜೀವನದಲ್ಲಿ ಏನು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂದರೆ ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತಾ ಇದ್ದೇನೆ ಅಂತಂದರೆ, ನೀವು ಉತ್ಸಾಹದಿಂದ ವೃತ್ತಿಯನ್ನು ಸ್ವೀಕರಿಸಲಿಲ್ಲ ಅಂತಂದರೆ ನೀವು ಮುಂದೆ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಆಗೋದಿಲ್ಲ. ನನಗೆ ಮೋಸ್ಟ್ ನಮ್ಮ ಕೆ ಟಿ ಚಂದ್ರಶೇಖರ್ ಇಲ್ಲೇ ಇಲ್ಲೇ ಇದ್ದಾರೆ, ನಾನು ಅವರು ಒಟ್ಟಿಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ ನಮ್ಮ ಸೀನಿಯರ್ ಆಫೀಸಲ್ಲಿ. ಬೆಳಗ್ಗೆ ಬಂದು ನಾನೇ ಹೋಗಿ ನಮ್ಮ ಸೀನಿಯರ್ ಆಫೀಸ್ನ ಬೀಗ ತೆಗಿತಾ ಇದ್ದೆ, ಅನಂತರಾಮಯ್ಯನವ್ರ ಜೊತೆ ಇದ್ದಾಗ ನಾನೇ ಹೋಗ್ತಾ ಇದ್ದೆ. ಅದಕ್ಕೆ ನಾನು ಯುವ ವಕೀಲರಿಗೆ ಹೇಳ್ತಕ್ಕಂಥದ್ದು ಏನು ಅಂತಂದರೆ, ನಮ್ಮ ಜೀವನದ ಪ್ರಾರಂಭ ಹೇಗಾಗಬೇಕು ಅಂತಂದ್ರೆ, ನಾವು ಯಾವಾಗಲೂ ಯಾವುದೇ ಕೆಲಸದಲ್ಲಿ ಮೊದಲಿಗರಾಗಿರ್ಬೇಕು. ನಾ ಹೇಳ್ದೆ.